ಆತ್ಮೀಯ ರಾಜ್ಯದ ಎಲ್ಲ ಸರ್ಕಾರಿ ನೌಕರ ಬಂಧು ಭಗಿನಿಯರೇ, ತಮಗೆಲ್ಲ ಕೂಡ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಘನ ಸರ್ಕಾರ ಈಗಾಗಲೇ ಅಕ್ಟೋಬರ್ 1ನೇ ತಾರೀಕಿಂದ ಜಾರಿಗೆ ಬಂದಿದೆ. ಅನೇಕ ನೌಕರರುಗಳು ಕೂಡ ಇದಕ್ಕೆ ಸಹಕಾರಗಳನ್ನು ಕೊಟ್ಟಿದ್ದೀರಾ, ವೇತನ ಮತ್ತು ಅದರ ಕಾಂಟ್ರಿಬ್ಯೂಷನ್ಗಳನ್ನು ಕೂಡ ಕೊಡುವಂತ ಕೆಲಸವನ್ನು ಮಾಡಿದ್ದೀರಾ. ಬಹಳಷ್ಟು ಈ ಒಂದು ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಗಳನ್ನು ಕೂಡ ಕೆಲವು ನೌಕರರು ಮಾಡ್ತಾ ಇರೋದನ್ನ ನಾವು ಗಮನಿಸಿದ್ದೇವೆ. ಹಾಗಾಗಿ ಅದ್ರ ಸಂಬಂಧವಾಗಿ ಒಂದು ಪ್ರತಿಕ್ರಿಯೆಗಳನ್ನು ಕೂಡ ನೀಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಈಗಾಗಲೇ ಈ ಯೋಜನೆಯನ್ನ ಕಳೆದ 4 ವರ್ಷಗಳಿಂದ ಪ್ರಾರಂಭ ಮಾಡಬೇಕು ಅಂತ ಪ್ರಾರಂಭ ಮಾಡಿದಾಗ ಈಗ ಪ್ರಾರಂಭಗೊಂಡಿರುವಂತದ್ದು ಸಂತೋಷದ ಸಂಗತಿ. ಯಾವುದೇ ಯೋಜನೆ ಪ್ರಾರಂಭದಲ್ಲಿ ಒಂದಿಷ್ಟು ಸಮಸ್ಯೆಗಳು, ಗೊಂದಲಗಳು ಆಗುವಂಥದ್ದು ಸಹಜ. ಈಗ ಬಹಳಷ್ಟು ನೌಕರರಿಗೆ ಸಂಬಂಧಪಟ್ಟಂತೆ 200 ಹಾಸ್ಪಿಟಲ್ಸ್ಗಳು ಮಾತ್ರ ಎಂಪ್ಯಾನಲ್ ಆಗಿರುವಂಥದ್ದು. ಇನ್ನೂ ಕೂಡ ಬಹಳಷ್ಟು ಹಾಸ್ಪಿಟಲ್ಗಳು ಎಂಪ್ಯಾನಲ್ ಇಂದ ಹೊರಗಡೆ ಉಳಿದಿದೆ. ಕಾರಣ ಇಷ್ಟೇ, ಅವ್ರಿಗೆ ಅವ್ರು ಕೊಡುವಂತ ಕ್ಯಾಶ್ ಯೋಜನೆಗೆ ಒಳಪಡಿಸಿರುವಂತ, ದರಪಡಿಸಿರುವಂತ ನಿಗದಿಗಳು, ದರ ನಿಗದಿಗಳು ತುಂಬಾ ಕಡಿಮೆ ಇದೆ ಅನ್ನುವಂತ ಕಾರಣಕ್ಕಾಗಿ ಆ ತರದಿದೆ. ಹಾಗಾಗಿ 2014ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ CGHS rate ಹೊಸ ರೇಟ್ ಬಂತು. 2025ಕ್ಕೆ ಹೊಸ ರೇಟ್ ಕೂಡ ಅವ್ರದ್ದು ಬಂದಿದೆ. ಈಗಾಗಲೇ ಹೊಸ ದರ ನಿಗದಿ ಸಂಬಂಧವಾಗಿ ರೇಟ್ ಅನ್ನು ರಿವೈಸ್ ಮಾಡ್ಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಆರೋಗ್ಯ ಇಲಾಖೆಯಿಂದ, DPR ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಬಂದಿದೆ. ಆ ರೇಟ್ ಫಿಕ್ಸ್ ಆದ್ರೆ ರಾಜ್ಯದಲ್ಲಿರುವಂತಹ ಬಹುಶಃ ಸಾವಿರಾರು ಹಾಸ್ಪಿಟಲ್ಗಳು ಕೂಡ ಇದರಲ್ಲಿ ಎಂಪ್ಯಾನಲ್ ಆಗ್ತದೆ. ಈ ಕಾರ್ಯಕ್ಕೆ ಬಹುಶಃ ಇನ್ನೊಂದು ತಿಂಗಳು ಸಮಯ ಬೇಕಾಗ್ತದೆ ಎನ್ನುವಂಥದ್ದು ನನ್ನ ಭಾವನೆ. ನಾನು ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಹೋಗಿ ಚರ್ಚೆ ಮಾಡಿ ಆದಷ್ಟು ಶೀಘ್ರವಾಗಿ ಇದನ್ನ ಜಾರಿಗೊಳಿಸಬೇಕು. ಬಹಳಷ್ಟು ಹಾಸ್ಪಿಟಲ್ ಎಂಪ್ಯಾನಲ್ ಆಗಿಲ್ಲ ಅಂದಾಗ ಅಧಿಕಾರಿಗಳು ಕೂಡ ತ್ವರಿತಗತಿಯಲ್ಲಿ ಆದಷ್ಟು ಶೀಘ್ರದಲ್ಲಿ ಈ ಹೊಸ ರೇಟ್ಗಳನ್ನ ರಿವೈಸ್ ಮಾಡಿ ನಾವು ಮಾಡಿಸ್ಕೊಡ್ತೇವೆ ಅನ್ನುವಂಥ ಮಾತನ್ನ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ನಮ್ಮ ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ. ಹಾಗಾಗಿ ಸರ್ಕಾರ ಕೂಡ ಇದನ್ನ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಪೂರ್ತಿ ಪ್ಯೂರ್ಲಿ ಗೌರ್ಮೆಂಟೇ ಕೊಟ್ಟಿದ್ರೆ ನಾವು ಕೇಳಲಿಕ್ಕೆ ಅಥವಾ ಡಿಲೇ ಮಾಡ್ಲಿಕ್ಕೆ ಸಾಧ್ಯತೆ ಇತ್ತು. ಈಗ ನಮ್ಮ ಕಾಂಟ್ರಿಬ್ಯೂಷನ್ ಇರೋದ್ರಿಂದ ಹೊಸ CGHS rate ಅನ್ನ ಆದಷ್ಟು ಶೀಘ್ರದಲ್ಲಿ ಸರ್ಕಾರ ಮಾಡ್ತದೆ. ಹಾಗಾಗಿ ಇನ್ನಷ್ಟು ಮ್ಯಾಕ್ಸಿಮಮ್ ಒಳ್ಳೆ ಕಾರ್ಪೊರೇಟ್, ಆಮೇಲೆ ಹೈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಗಳೆಲ್ಲ ಕೂಡ ಇದರಲ್ಲಿ ಎಂಪ್ಯಾನಲ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ, ಯಾವುದೇ ಗೊಂದಲಗಳು ಬೇಡ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆಲ್ಲ ಒಂದು ತಿಂಗಳು ಕಾಲಾವಕಾಶಗಳು ಬೇಕಾಗ್ತದೆ ಎನ್ನುವಂಥದ್ದು. ಎರಡನೇದು, ಔಟ್ ಪೇಷಂಟ್ಗೆ ಅವಕಾಶಗಳನ್ನು ಕೊಟ್ಟಿಲ್ಲ ನಾವೀಗ. ಇನ್ ಪೇಷಂಟ್ಗೆ ಮಾತ್ರ ಸರ್ಕಾರ ಅವಕಾಶಗಳನ್ನು ಕೊಟ್ಟಿದೆ. ಔಟ್ ಪೇಷಂಟ್ಗೆ ಕ್ಯಾಬಿನೆಟ್ ಡಿಸಿಷನ್ಸ್ ಆಗೋಗ್ಬಿಟ್ಟಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಗೌರ್ಮೆಂಟ್ ಆರ್ಡರ್ ಕೂಡ ಆಗೋಗ್ಬಿಟ್ಟಿದೆ. ಅಂದ್ರೆ ಇನ್ ಪೇಷಂಟ್, ಔಟ್ ಪೇಷಂಟ್ಗೂ ಕೂಡ ಈ ಬೆನಿಫಿಟ್ ಗಳನ್ನ ಕೊಡಬೇಕು ಅಂತ ಹೇಳಿ. ಬಟ್ ಫಸ್ಟ್ ಫೇಸ್ ಅಲ್ಲಿ ಇನ್ ಪೇಷಂಟ್ಗೆ ಕೊಟ್ಟು ಸೆಕೆಂಡ್ ಫೇಸ್ ಅಲ್ಲಿ ಔಟ್ ಪೇಷಂಟ್ ಮಾಡಬೇಕು ಅಂತ ಹೇಳಿ ಆಗಾಗಲೇ ಇಲಾಖೆ ಸರ್ಕಾರ ತೀರ್ಮಾನಗಳನ್ನು ಮಾಡಿದೆ. ಬಹುಶಃ ಈ ಪ್ರೋಗ್ರೆಸ್ ಆಗ್ಲಿಕ್ಕೆ ಕೂಡ ಒಂದ್ 2-3 ತಿಂಗಳು ಬೇಕಾಗ್ತದೆ. ಔಟ್ ಪೇಷಂಟ್ ಅಂತ ಹೇಳಿದ್ರೆ ಮೆಡಿಸನ್ ಇರ್ಬೋದು, ಅಥವಾ OPD checkup ಇರ್ಬೋದು, ಬ್ಲಡ್ ಸ್ಯಾಂಪಲ್ಸ್ ಗಳದ್ದು ರೇಟ್ಸ್ ಗಳಿರ್ಬೋದು, ಅಥವಾ ಬೇರೆ ಬೇರೆ ಇನ್ನ ಇದನ್ನು ಹೊರತಾಗಿರುವಂತ ಏನ್ ಇನ್ ಪೇಷಂಟ್ ಬಿಟ್ಟು ಹೊರತಾಗಿರುವಂತ ಎಲ್ಲಾ ಫೆಸಿಲಿಟೀಸ್ಗಳು ಕೂಡ ಈಗಾಗಲೇ ಸರ್ಕಾರ ಒಪ್ಕೊಂಡು ಆದೇಶ ಕೂಡ ಆಗಿದೆ. ಅದನ್ನ ಸೆಕೆಂಡ್ ಫೇಸ್ ಅಲ್ಲಿ ತಗೊಳ್ಬೇಕು ಅಂತ ಯೋಚನೆ ಆಗಿದೆ. ಬಹುಶಃ.